ತುಂಬಾ ಜನಕ್ಕೆ ಆಗಿಂದಾಗೆ ಉಸಿರಾಡಕ್ ಪ್ರಾಬ್ಲಮ್ ಆಗ್ತಿರತ್ತೆ, ಕೋಲ್ಡ್ ಇರುತ್ತೆ, ಕಾಫ್ ಇರುತ್ತೆ, ಸೈನಸ್ ಇರುತ್ತೆ. ಆ ರೀತಿ ಮಕ್ಕಳಿಗಾಗಿರ್ಲಿ ದೊಡ್ಡವರಾಗಿರ್ಲಿ ಮನೇಲಿ ಏನ್ ಮಾಡ್ಬೋದು? ಒಂದು ಗ್ಲಾಸ್ ನೀರ್ ತಗೊಳ್ಳಿ, ಒಂದು ಸ್ಪೂನ್ ಜೀರಿಗೆ ಹಾಕಿ, ಒಂದು ಸ್ಪೂನ್ ಬೆಲ್ಲ ಹಾಕಿ. ಶುಗರ್ ಯಾರಿಗಾರು ಇತ್ತು ಅಂದ್ರೆ ಬೆಲ್ಲ ಹಾಕಕ್ ಹೋಗ್ಬೇಡಿ. ಒಂದ್ ಸ್ವಲ್ಪ ಕಪ್ಪು ಮೆಣಸನ್ನ ಹಾಕಿ, ಇಷ್ಟನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಬಿಟ್ಟು ಬೆಳಗ್ಗೆ ಒಂದ್ ಟೈಮು ಸಂಜೆ ಒಂದ್ ಟೈಮ್ ಕುಡಿತಾ ಬನ್ನಿ. ಮೆಣಸು ಏನ್ ಮಾಡುತ್ತೆ ಅಂದ್ರೆ ನಿಮ್ಮ ಶ್ವಾಸಕೋಶದಲ್ಲಿ ಯಾವ್ದಾದ್ರು ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಇತ್ತು ಅಂತಂದ್ರೆ ಅದನ್ನ ತೆಗ್ದಾಕಕ್ಕೆ ಸಹಾಯ ಮಾಡುತ್ತೆ. ಜೀರಿಗೆ ಡೈಜೆಷನ್ಗೆ ಒಳ್ಳೇದು, ಬೆಲ್ಲ ಬಾಡಿನ ಹೀಟ್ ಮಾಡುತ್ತೆ. ಎರಡನೇದು, ಡೈಲಿ ಕ್ಯಾರೆಟ್ ಜ್ಯೂಸ್ ನ ಕುಡೀರಿ. ಕ್ಯಾರೆಟ್ ನ ಬೇಯಿಸ್ಬಿಟ್ಟು ಆಮೇಲೆ ಜ್ಯೂಸ್ ಮಾಡಿ ಕುಡೀರಿ, ಯಾಕಂದ್ರೆ ಕೆಲವ್ರಿಗೆ ಕರೆಕ್ಟ್ ಆಗಿ ಡೈಜೆಷನ್ ಆಗಲ್ಲ, ಅದಕ್ಕೋಸ್ಕರ. ಇದು ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ, ಕೋಲ್ಡ್ ಕಾಫ್ಗೆ ತುಂಬಾ ಒಳ್ಳೇದು. ಮನೇಲಿ ಸ್ಟೀಮ್ ತಗೊಳ್ಳಿ, ಒಂದೆರಡು ನೀಲಗಿರಿ ಡ್ರಾಪ್ಸ್ ಹಾಕಿ, ಜಾಸ್ತಿ ಹಾಕ್ಬೇಡಿ. ಇದು ನಿಮ್ಮ ಮೂಗು ಗಂಟಲಲ್ಲಿರುವಂತಹ ಬ್ಯಾಕ್ಟೀರಿಯಾಗಳನ್ನ ಸಾಯಿಸ್ಲಿಕ್ಕೆ ಸಹಾಯ ಮಾಡುತ್ತೆ. ಇಡೀ ದಿನ ಬಿಸಿನೀರನ್ನೇ ಕುಡೀರಿ. ಈ ಸಂದರ್ಭದಲ್ಲಿ ಕೋಲ್ಡ್ ಫುಡ್ಗಳನ್ನ ಅವಾಯ್ಡ್ ಮಾಡಿ. ಸೌತೆಕಾಯಿ, ಡೈರಿ ಪ್ರಾಡಕ್ಟ್ಗಳು, ಹಾಲು, ಮೊಸರು, ಚೀಸು, ಐಸ್ ಕ್ರೀಮು ಇದನ್ನೆಲ್ಲ ಅವಾಯ್ಡ್ ಮಾಡಿ. ಇದಕ್ಕೆ ಬದಲಾಗಿ ನಿಮ್ಮ ದೇಹವನ್ನ ಬೆಚ್ಚಗಿಡುವಂತ ಆಹಾರಗಳನ್ನ ತಗೊಳ್ಳಿ. ಬಿಸಿಯಾಗಿರೋ ಫುಡ್ ನ ತಿನ್ನಿ, ಶುಂಠಿ ತಿನ್ನಿ, ಏಲಕ್ಕಿ ತಿನ್ನಿ, ಚಕ್ಕೆ ಲವಂಗ ತಿನ್ನಿ, ಬೇಯಿಸಿರುವಂತಹ ತರಕಾರಿ, ಕಾಳುಗಳು, ನಟ್ಸು, ಸೀಡ್ಸು ಇದನ್ನೆಲ್ಲ ತಿನ್ನಿ. ಒಂದ್ ಸ್ವಲ್ಪ ಅಜ್ವೈನ ತಗೊಳ್ಳಿ, ಚೆನ್ನಾಗಿ ರೋಸ್ಟ್ ಮಾಡಿ, ಬಿಸಿ ಆದ ತಕ್ಷಣ ಕರ್ಚೀಫ್ ಒಳಗಡೆ ಹಾಕ್ಬಿಟ್ಟು ನೀಟಾಗಿ ಶಾಖೆ ಕೊಡಿ ಇಲ್ಲಿ ಸುತ್ತಮುತ್ತ ಎಲ್ಲ. ಸೊ ಇದರಿಂದ ನಿಮ್ಗೆ ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಗುತ್ತೆ. ಗೊತ್ತಿಲ್ಲದೆ ಇರೋ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.